Hi friends, welcome to my channel. ನಾನು ಈಗ ತೋರಿಸ್ತಿರೋ ರೆಸಿಪಿ ಏನಂದರೆ ಮಂಡಕ್ಕಿ ಒಗ್ಗರಣೆ, ಪುರಿ ಉಪ್ಪಿಟ್ಟು, ಪುರಿ ಉಸ್ಲಿ ಅಂತಲೂ ಅಂತಾರೆ. ಅದಕ್ಕೆ ಏನೇನು ಬೇಕು ಅಂತಂದರೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ ನಿಮ್ಮ ಖಾರಕ್ಕೆ ತಕ್ಕಂತೆ, ಆಮೇಲೆ ಕೊತ್ತಂಬರಿ ಸೊಪ್ಪು, ಆಮೇಲೆ ನಿಂಬೆಹಣ್ಣು, ಒಂದು ಟೊಮೆಟೊ, ಆಮೇಲೆ ಒಂದು ಸ್ವಲ್ಪ ಕರಿಬೇವು, ಆಮೇಲೆ ಹಸಿ ತೆಂಗಿನಕಾಯಿ ತುರಿದಿಟ್ಕೊಂಡಿರೋದು, ಆಮೇಲೆ ಸ್ವಲ್ಪ ಕಡಲೆಪುರಿ, ಆಮೇಲೆ ಕಡಲೆಕಾಯಿ, ಆಮೇಲೆ ಕಡಲೆ ಪುಡಿ, ನೆಕ್ಸ್ಟು ಸಾಸಿವೆ ಮತ್ತು ಜೀರಿಗೆ. ನೆಕ್ಸ್ಟ್ ಏನು ಮಾಡೋಣ ಅಂತಂದರೆ ಒಂದು ಬಾಣಲಿ ಇಟ್ಬಿಟ್ಟು ಬಾಣಲಿ ಕಾದಿದ ನಂತರ ಅದಕ್ಕೆ ಎಣ್ಣೆ ಹಾಕೋಣಂತೆ. ಸೊ ಎಣ್ಣೆ ಕಾದ ನಂತರ ನಾವೇನು ಮಾಡೋಣ ಅಂತಂದರೆ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಳ್ಳಿ. ನೆಕ್ಸ್ಟು ನಾವೇನು ಕಡಲೆ ಬೀಜ ಕಡಲೆಕಾಯಿ ತೊಗೊಂಡಿರ್ತೀವಲ್ಲ ಅದನ್ನು ಹಾಕಿ ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಳಿ. ಹೈ ಫ್ಲೇಮ್ ಆದರೆ ಏನಾಗುತ್ತೆ, ಅದು ಬೇಗ ಸೀದೋಗ್ಬಿಡುತ್ತೆ, ಬಟ್ ಒಳಗಡೆ ಏನೂ ಬೆಂದಿರಲ್ಲ. ಸೊ ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳಿ. ನೋಡಿ, ಇದು ಫ್ರೈ ಆದಮೇಲೆ ನಾನು ನೆಕ್ಸ್ಟ್ ಏನು ಮಾಡ್ತೀನಿ ಅಂದರೆ ಈರುಳ್ಳಿ ಹಾಕ್ತೀನಿ. ಈರುಳ್ಳಿ ಹಾಕ್ಬಿಟ್ಟು ನೆಕ್ಸ್ಟು ಕರಿಬೇವು ಹಾಕ್ತೀನಿ. ಹಾಕ್ಬಿಟ್ಟು ಅದೆರಡನ್ನು ಫ್ರೈ ಮಾಡ್ಕೊಳ್ಳೋಣಂತೆ. ನೆಕ್ಸ್ಟು ಅದು ಆನಿಯನ್ ಸ್ವಲ್ಪ ಫ್ರೈ ಆದಮೇಲೆ ನಾನು ಏನು ಮಾಡ್ತೀನಿ ಅಂದರೆ ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ. ಅದನ್ನು ಫ್ರೈ ಮಾಡೋಣ. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಫ್ರೈ ಆದಮೇಲೆ ಏನು ಮಾಡೋಣ ಅಂದರೆ ಟೊಮೆಟೊ ಹಾಕಿ, ಒಂದೊಂದೇ ಹಾಕಿದ್ರೆ ಏನಾಗುತ್ತೆ, ನೀಟಾಗಿ ಒಂದೊಂದೇ ಚೆನ್ನಾಗಿ ಬೇಯುತ್ತೆ. ಸೊ ಅದಕ್ಕೋಸ್ಕರ ಒಂದೊಂದೇ ಸಪ್ರೇಟಾಗಿ ಹಾಕಿ. ಸೊ ಎಲ್ಲ ಆದಮೇಲೆ ನಾನು ಏನು ಮಾಡ್ತೀನಿ ಅಂದರೆ ಉಪ್ಪು ಹಾಕ್ತೀನಿ. ಉಪ್ಪು ಹಾಕಿದ್ರೆ ಏನಾಗುತ್ತೆ, ಚೆನ್ನಾಗಿ ಬೇಯುತ್ತೆ, ಆಮೇಲೆ ಒಗ್ಗರಣೆನೂ ಕೂಡ ಚೆನ್ನಾಗಿ ಕುಡ್ಕೊಳ್ಳುತ್ತೆ. ಸೊ ಅದಕ್ಕೆ ನಾನು ಆಮೇಲೆ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ಬಿಟ್ಟು ಒಂದು 2-3 ಸಲ ಅದನ್ನು ಕೂಡ ಕೈ ಆಡಿಸ್ಕೊಳ್ಳಿ. ಇದಂತೂ ಸಡನ್ನಾಗಿ ಯಾರಾದರೂ ಮನೆಗೆ ಬಂದಾಗ ಏನು ಮಾಡೋಕ್ಕಿಲ್ಲ ಅಂದರೆ ಇದನ್ನು ಮಾಡ್ಬೋದು, ಬೇಗ ಆಗಿಬಿಡತ್ತೆ, ಚೆನ್ನಾಗೂ ಇರುತ್ತೆ ಟೇಸ್ಟ್ ಮಾತ್ರ. ನೆಕ್ಸ್ಟ್ ಲಾಸ್ಟಲ್ಲಿ ಏನು ಮಾಡ್ತೀನಿ, ನಾನು ಅರಶಿನ ಪುಡಿ ಹಾಕ್ತೀನಿ. ಅರಶಿನ ಪುಡಿ ಹಾಕಿ ಒಂದು ಸಲ ಗೂರಾಡ್ಕೊಂಡು ನಾವು ಗ್ಯಾಸ್ ಆಫ್ ಮಾಡಿಬಿಡೋಣ, ಸಾಕು. ನೆಕ್ಸ್ಟ್ ಏನು ಮಾಡೋಣ ಅಂತಂದರೆ ನಾವು ಕಡಲೆಪುರಿನ ನೀರಲ್ಲಿ ನೆನೆ ಹಾಕಬೇಕು. ನೋಡಿ, ನಾನು ನೀರು ತೊಗೊಂಡಿದ್ದೆ ಒಂದು ಕುಕ್ಕರಲ್ಲಿ, ಇಲ್ಲ ನೀವು ಯಾವುದಾದ್ರೂ ಒಂದು ಪಾತ್ರೆ ಏನಾದರೂ ತೊಗೊಂಡ್ಬಿಟ್ಟು ಅದರೊಳಗಡೆ ನೀರು ಹಾಕಿ ಕಡಲೆಪುರಿ ಹಾಕ್ಬಿಟ್ಟು ನೆನೆಸಿ ಚೆನ್ನಾಗಿ ಕಡಲೆಪುರಿನ ನೆನಿಬೇಕದು ಫುಲ್ಲು. ಹಾಗಂತ ಫುಲ್ಲು ಸಾಫ್ಟು ಕೂಡ ಮಾಡಬೇಡಿ, ಫುಲ್ ಸಾಫ್ಟ್ ಮಾಡಿದ್ರೆ ಅದು ಚೆನ್ನಾಗಿರಲ್ಲ, ಮೀಡಿಯಮ್ಮು. ಸೊ ಕಡಲೆಪುರಿ ಒಂದು 2-3 ಮಿನಿಟ್ಸ್ ಸೋಕಾದರೆ ಸಾಕು ನೀರಲ್ಲಿ, ಜಾಸ್ತಿ ಬೇಡ, 2-3 ಮಿನಿಟ್ಸ್ ಅಷ್ಟು. ನಿಮಗೆ ಗೊತ್ತಾಗುತ್ತೆ ಅದು ಫುಲ್ ಸಾಫ್ಟ್ ಆಗುತ್ತೆ. ಒಂದೇ ಒಂದು ತೊಗೊಂಡು ಪ್ರೆಸ್ ಮಾಡಿದ್ರೆ ಸಾಫ್ಟ್ ಇರುತ್ತೆ, ಹಾಗೆ ಗೊತ್ತಾಗುತ್ತೆ ನೀಟಾಗಿ ಆಗಿದೆ ಅಂತ. ನೆಕ್ಸ್ಟ್ ಏನು ಮಾಡ್ತೀನಿ ಅಂದರೆ ಎಕ್ಸ್ಟ್ರಾ ನೀರನ್ನ ಫುಲ್ಲು ಸ್ಕ್ವೀಸ್ ಮಾಡಿ ನೀರನ್ನೆಲ್ಲ ತೆಗೆದ್ಬಿಟ್ಟು ಆ ಒಗ್ಗರಣೆ ನಾವು ಏನು ಮಾಡ್ಕೊಂಡಿದ್ವಲ್ಲ ಆ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ ನಾನು.
ಸೊ ಇದು ತೆಗೆಯೋದ್ರ ಮಾತ್ರ ತುಂಬ ಇಂಪಾರ್ಟೆಂಟ್. ನೀವು ಜಸ್ಟ್ ಒಂದು ಪ್ರೆಸ್ ಮಾಡಿ ನೋಡಿ, ಅದು ನೀಟಾಗಿ ಸಾಫ್ಟಾಗಿತ್ತು ಅಂತಂದರೆ ಪೂರಿ ಕರೆಕ್ಟಾಗಿದೆ ಅದು ಹದ ಅಂತಂದ್ಬಿಟ್ಟು. ನೋಡಿ, ಎಲ್ಲ ನೀರು ತೆಗ್ದಾದ್ಮೇಲೆ ನಾನು ಮತ್ತೆ ಇನ್ನೊಂದು ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು, ಸೊ ಅದಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ. ಯಾಕಂದರೆ ನಾನು ಒಗ್ಗರಣೆಗೆ ಸ್ವಲ್ಪ ಕಡಿಮೆ ಹಾಕಿದ್ದೆ ಅದಕ್ಕೆ. ಆಮೇಲೆ ಒಂದು ನಿಂಬೆಹಣ್ಣು ಹಿಂಡ್ಕೊಳ್ಳೋಣ. ಇದನ್ನು ಅಷ್ಟೇ ನಿಮಗೆ ಎಷ್ಟು ಬೇಕು ನೋಡ್ಕೊಂಡ್ಬಿಟ್ಟು ಅಳತೆಗೆ ತಕ್ಕಂತೆ ಹಾಕ್ಕೊಳ್ಳಿ. ಇದು ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ, ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಆ್ಯಂಡ್ ಫಾಲೋ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಸೊ ನಿಂಬೆಹಣ್ಣೆಲ್ಲ ಹಾಕಿದಾದ್ಮೇಲೆ ನಾನು ಏನು ಮಾಡ್ತೀನಿ, ನನಗೆ ಹಾಫ್ ಲೆಮನ್ ಕಡಿಮೆ ಆಯಿತು ಅನಿಸುತ್ತೆ ಅದು ಕ್ವಾಂಟಿಟಿ ನೋಡಿಬಿಟ್ಟು, ಅದಕ್ಕೆ ನಾನು ಇನ್ನೂ ಹಾಫ್ ಹಾಕ್ಕೊಂಡ್ಬಿಟ್ಟು ಫುಲ್ ಹಾಕ್ಕೊತಾ ಇದ್ದೀನಿ. ಸೊ ನೀವು ನೋಡಿ, ನಿಮ್ಗೆ ಹುಳಿ ಅಷ್ಟು ಇಷ್ಟ ಆಗಲಿಲ್ಲ ಅಂತಂದರೆ ಹಾಫೇ ಸಾಕು, ಇಲ್ಲ ಓಕೆ ಅಂತಂದರೆ ಒಂದು ಸಾಕು. ನಾನಿಲ್ಲಿ ಇಬ್ಬರಿಗೆ ಎಷ್ಟು ಬೇಕೋ ಅಷ್ಟು ತೋರಿಸ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಏನು ಮಾಡೋಣ ಅಂದರೆ ಕೊತ್ತಂಬರಿ ಸೊಪ್ಪು ಹಾಕೋಣಂತೆ. ಕೊತ್ತಂಬರಿ ಸೊಪ್ಪು ಇದು ನಿಮ್ಮ ಆಪ್ಷನ್. ತುಂಬ ಜನ ಕೊತ್ತಂಬರಿ ಸೊಪ್ಪು ಇಷ್ಟ ಆಗಲ್ಲ, ಸೊ ಅದು ಇಷ್ಟ ಆಗಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು, ಇದೇನು ಮ್ಯಾಂಡೇಟ್ರಿ ಅಲ್ಲ. ಸೊ ಕೊತ್ತಂಬರಿ ಸೊಪ್ಪು ಹಾಕಿದಾದ್ಮೇಲೆ ನಾನು ಏನು ಮಾಡ್ತೀನಿ ಅಂದರೆ ತುರಿದಿಟ್ಕೊಂಡಿದ್ನಲ್ಲ ತೆಂಗಿನಕಾಯಿ, ಆ ತೆಂಗಿನಕಾಯಿನೂ ಹಾಕ್ತಾಯಿದ್ದೀನಿ. ತೆಂಗಿನಕಾಯಿನೂ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣಂತೆ. ನೀವು ತೆಂಗಿನಕಾಯಿ ಎಷ್ಟು ಹಾಕ್ತೀರಲ್ವ ಅಷ್ಟು ಟೇಸ್ಟಿಯಾಗಿರುತ್ತೆ ಹಸಿ ತೆಂಗಿನಕಾಯಿ. ಆಮೇಲೆ ಮೇಲ್ಗಡೆ ನಾನು ಏನು ಮಾಡ್ತೀನಿ ಅಂದರೆ ಕಡಲೆ ಪುಡಿ ಒಂದು 2 ಸ್ಪೂನಷ್ಟು ಹಾಕ್ತೀನಿ, ಜಾಸ್ತಿ ಹಾಕಬೇಡಿ, ಒಂದು 2 ಸ್ಪೂನಷ್ಟು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣಂತೆ. ಇವಾಗ ಇದನ್ನು ಅಲ್ಲಿ ಕಲಸಿದ ತಕ್ಷಣ ಅಲ್ಲಿ ತಿನ್ನಬೇಕು. ಸೊ ನೀವು ಇವಾಗ ಮಾಡಿಬಿಟ್ಟು 1 ಅವರ್ 2 ಅವರ್ಸ್ ಬಿಟ್ಬಿಟ್ಟು ತಿಂತೀನಿ ಅಂದರೆ ಚೆನ್ನಾಗಿರಲ್ಲ. ಸೊ ಎಲ್ಲ ಕಲಸಿದಾದ್ಮೇಲೆ ನಾನು ಬಿಸಿ ಮಾಡಬೇಕು ಅದನ್ನು, ಯಾಕಂದರೆ ನಾವು ನೀರಲ್ಲಿ ನೆನೆಸಿಟ್ಟಿರ್ತೀವಲ್ಲ ಫುಲ್ ತಣ್ಣಗಾಗಿರುತ್ತೆ. ಸೊ ಲೋ ಫ್ಲೇಮಲ್ಲಿ ಬಿಸಿ ಮಾಡ್ಕೋಬೇಕು. ನೋಡಿ, ಪುರಿ ಉಸ್ಲಿ ರೆಡಿ ಟು ಈಟ್, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಏನಾದ್ರು ಸೈಡ್ಸ್ ಬೇಕಂದರೆ ಇದಕ್ಕೆ ಆನಿಯನ್ ಪಕೋಡನೋ ಆಮೇಲೆ ಮಿರ್ಚಿ ಬಜ್ಜಿನೋ ಏನಾದರೂ ಮಾಡಿಕೊಂಡ್ರೆ ಸಖತ್ತು combination. Thank you so much, thanks for watching.